ಹ್ಞೂ ಟಾಟಾ, ಮುಂದೆ ನೋಡ್ಕೊಂಡು ಹತ್ತು, ಬಿದ್ದೋಗ್ಬಿಡ್ತೀಯಾ? ಚೈತನ್ಯ ಅವರೇ? ಹಾಂ ಹರ್ಷ ಅವರೇ ಬನ್ನಿ, ಇಲ್ಲಿದ್ದೀನಿ. ಅಯ್ಯೋ ನಾನು ನೋಡಿ ಬನ್ನಿ ಅಂತ ಇದ್ದೀನಿ. ಅದಂಗೆ ನೇರವಾಗಿ ಬಂದು ನನ್ನ ಮುಂದೆ ನಿಂತ್ಕೊಂಡ್ಬಿಟ್ರಲ್ಲ. ಅಯ್ಯೋ ಕಣ್ಣು ಕಾಣದೆ ಇದ್ರೆ ಏನಂತ ತಲೆ ಕೆಲಸ ಮಾಡುತ್ತಲ್ಲ. ನಿಮ್ಮ ಧ್ವನಿ ಆ ಕಡೆಯಿಂದ ಬರುತ್ತೋ ಆ ಕಡೆ ಬಂದೆ ಅಷ್ಟೇ. ಓ ಹೌದಾ? ಹೌದು. ಹೇಳಿ ಹರ್ಷ ಅವರೇ. ಏನಿಲ್ಲ, ನಿಮ್ಮ ಹತ್ರ ಮಾತಾಡಬೇಕಾಗಿತ್ತು. ನನ್ನ ಹತ್ರನಾ? ಮಾತಾಡಿ. ಅಲ್ಲ, ನೀವು ಇಷ್ಟೊಂದು ಚೆನ್ನಾಗಿದ್ದೀರಾ, ಅಷ್ಟೆಲ್ಲ ಓದಿದ್ದೀರಾ, ಹಾಂ ಯಾರನ್ನಾದ್ರೂ ಬೇರೆಯವ್ರನ್ನ ಮದುವೆ ಆದರೆ ಎಷ್ಟೊಂದು ಖುಷಿಯಾಗಿರ್ತೀರಾ. ಹೋಗಿ ಹೋಗಿ ಎರಡು ಕಣ್ಣು ಕಾಣಿಸ್ತಾ ಇರೋ ನಮ್ಮ ಮದುವೆ ಆಗಬೇಕು ಅಂತೀರಲ್ಲ ನೀವು. ನಿಮ್ಮ ಬುದ್ಧಿಗೆ ಏನು ಹೇಳೋಣ ಹೇಳಿ. ಹಾಂ ಏನು ಮಾಡೋಕ್ಕಾಗಲ್ಲ ಹರ್ಷ ಅವರೇ, ನನ್ನ ಹಣೆ ಒಳಗೆ ಬರ್ತಿದ್ದಂಗೆ ಆಗುತ್ತೆ ಬಿಡಿ. ಯಾಕೆ ಯೋಚನೆ ಮಾಡ್ತೀರಾ ನೀವು? ನಾನೇ ಯೋಚನೆ ಮಾಡ್ತಾ ಇಲ್ಲ, ನೀವು ಯಾಕೆ ಯೋಚನೆ ಮಾಡ್ತೀರಾ? ಹಾಗಂತಲ್ಲ, ನನ್ನ ಮನಸ್ಸಲ್ಲಿರೋದು ನಿಮ್ಗೆ ಹೇಳ್ಬೇಕು ತಾನೆ. ನೀವು ಬೇರೆಯವ್ರನ್ನ ಮದುವೆ ಆದರೆ ನನಗೇನು ಬೇಜಾರಿಲ್ಲ, ನೀವು ಚೆನ್ನಾಗಿರೋದೇ ನನ್ನ ಇಷ್ಟ. ನನಗೆ ಗೊತ್ತಿರೋ ಮಟ್ಟಿಗೆ ನಿಮ್ಮ ಜೊತೆಗಿದ್ರೆ ನಾನು ಚೆನ್ನಾಗಿರ್ತೀನೇನೋ ಅಂತ ಅನ್ಸುತ್ತೆ. ಯಾಕೆ ಹಂಗೆ ಹೇಳ್ತೀರಾ? ನಮ್ಮನ್ನ ಪ್ರೀತಿ ಮಾಡೋರ ಹತ್ರ ನಾವಿರ್ಬೇಕು ತಾನೆ. ನಾವು ಪ್ರೀತಿ ಮಾಡೋರ ಹತ್ರ ಇರಬಾರ್ದು, ನಮ್ಮನ್ನ ಪ್ರೀತಿ ಮಾಡೋರ ಹತ್ರ ನಾವಿರ್ಬೇಕು. ಹಾಗಂತ ಹೇಳ್ಬಿಟ್ಟು ನಿಮ್ಮ ಜೀವನ ನೀವು ಹಾಳು ಮಾಡ್ಕೊಂತೀರಾ? ನೀವು ಸುಮ್ಮನೆ ಏನೇನೋ ಮಾತಾಡಿ ಬೇಜಾರು ಮಾಡ್ಕೊಂಬಿಡಿ ಮನ್ಸಿಗೆ, ಆಯ್ತಾ? ಹಾಂ, ನಾನು ನಿಮ್ಮನ್ನೇ ಮದುವೆ ಆಗಬೇಕು ಅಂತ ಡಿಸೈಡ್ ಮಾಡಿದ್ದೀನಿ, ನಾನು ನಿಮ್ಮನ್ನೇ ಮದುವೆ ಆಗ್ತೀನಿ. ಆಲೋಚನೆ ಮಾಡಿ ನೀವು. ಒಂದು ಸಲ ಅಲ್ಲ ನೂರು ಸಲ ಆಲೋಚನೆ ಮಾಡಿ. ನೂರು ಸಲ ಅಲ್ಲ ಸಾವಿರ ಸಲ ಆಲೋಚನೆ ಮಾಡಿದ್ದೀನಿ. ನನ್ನ ನಿರ್ಧಾರ ಬದಲಾಯಿಸೋಕ್ಕಾಗಲ್ಲ. ಅಷ್ಟೇ ಅಂತೀರಾ? ಅಷ್ಟೇ. ಸರಿ ಬಿಡಿ, ನನಗೂ ಅಷ್ಟೇ, ನೀವಂದ್ರೆ ತುಂಬ ಇಷ್ಟ. ನಾನು ನಿಮ್ಮನ್ನು ಬಿಟ್ಟರೆ ಬೇರೆ ಇನ್ಯಾರನ್ನೂ ಮದುವೆ ಆಗಲ್ಲ. ನಾನು ಅಷ್ಟೇ. ಅಯ್ಯೋ ಪಾಪ, ಈ ಕುಡುನ್ ಕಟ್ಕೊಂಡು ಎಷ್ಟು ಕಷ್ಟ ಗೊತ್ತಾ ನಿಮಗೆ? ಕೆಲ್ಸಕ್ಕೆ ಹೋಗ್ಬೇಕು, ಸಂಪಾದನೆ ಮಾಡಬೇಕು. ನನಗೆ ಕಣ್ಣು ಕಾಣಲ್ಲ ಏನಿಲ್ಲ, ನಾನು ಹೇಗೆ ಸಂಪಾದನೆ ಮಾಡ್ತೀನಿ? ಪರವಾಗಿಲ್ಲ, ಹೋಗ್ತೀನಿ ನಾನು ಕೆಲಸಕ್ಕೆ. ನೀವೇನು ಬೇಜಾರು ಮಾಡ್ಕೊಂಬಿಡಿ, ಮನೇಲಿ ಆರಾಮಾಗಿರಿ ನೀವು. ಹೋಗ್ಲಿ ಬಿಡಿ ಚೈತನ್ಯ ಅವರು, ಬೇಜಾರು ಮಾಡ್ಕೊಂಬಿಡಿ. ನಾನು ಎಲ್ಲಾದರೂ ಸಂಪಾದನೆ ಮಾಡ್ತೀನಿ. ಎಲ್ಲಾದರೂ ಅಂತಂದರೆ ತರಕಾರಿ ಅಂಗಡಿನೋ ಕೋಳಿ ಮೊಟ್ಟೆ ಅಂಗಡಿನೋ ಏನಾದರೂ ಒಂದು ಅಂಗಡಿ ಹಾಕ್ಕೊಂತೀನಿ, ರೇಷನ್ ಅಂಗಡಿನೋ. ನಮ್ಮಪ್ಪ ನಮ್ಮಮ್ಮ ಜೊತೆಗಿರ್ತಾರಲ್ಲ, ಸಹಾಯ ಮಾಡ್ತಾರೆ. ಆ ಥರ ಎಲ್ಲ ಮಾಡಕ್ಕೆ ಹೋಗ್ಬೇಡಿ ನೀವು, ಆರಾಮಾಗಿ ಮನೆಯಲ್ಲೇ ಇರಿ. ಹ್ಞೂ ಹೌದಾ? ನೀವು ತಂದಾಗ್ತಾ ಇರ್ತೀರ, ನಾನು ತಿಂದಾಗ್ತಾ ಇರ್ತೀನಿ, ಸರಿನಾ? ಹ್ಞೂ ಸರಿ. ಹ್ಞೂ ಆಯಿತು ಬಿಡಿ, ಯೋಚನೆ ಮಾಡಬೇಡಿ ನೀವು. ನನ್ನ ವಿಷಯ ಬಿಡಿ, ನೀವು ಯೋಚನೆ ಮಾಡಬೇಡಿ. ನೀವು ಇಷ್ಟು ಹೇಳಿದ್ಮೇಲೆ ಇನ್ನು ಮುಂದೆ ಯಾವತ್ತೂ ಯೋಚನೆ ಮಾಡೋದೇ ಇಲ್ಲ ನಾನು. ಲೇ ಚೈತನ್ಯ, ಚೈತನ್ಯ, ಏನಮ್ಮ ಏನು ಮಾತಾಡ್ತಾ ಇದೀಯಾ ಹುಡುಗನ ಜೊತೆಗೆ? ಏನು ಮಾತಾಡಲಿ, ಸುಮ್ಮನೆ ಇಬ್ರು ಮಾತಾಡ್ತಾ ಇದ್ದೀರಿ ಯಾಕೆ? ಅದಕ್ಕೆ ತಲೆ ಮೇಲೆ ಏನೋ ಆಕಾಶ ಬಿದ್ದಂಗೆ ನಿಂತ್ಕೊಂಡಿದ್ಯಾ? ಏನಾಯ್ತು ಇವಾಗ ನಿಂಗೆ ಆಗ್ಬಾರ್ದು? ಯಾಕಮ್ಮ ನಿಂಗೇನಾಯ್ತು? ಹಾಂ ಅಲ್ಲ, ನಿಮ್ಮ ತಾತನು ಇದೇ ಹುಡುಗನಿಗೆ ಕೊಟ್ಟು ಮದುವೆ ಮಾಡೋದು ಅಂತ ಹೇಳ್ತಾವನಲ್ಲ. ಹಾಂ ಅದೇ ಅವರು ಹೊಟ್ಟೆ ಹುಟ್ಟಿರೋ ಮಗಳನ್ನಾಗಿದ್ದಿದ್ರೆ ಹಂಗೆ ಮಾಡ್ಬಿಡ್ತಾ ಇದ್ನಾ? ಅಪ್ಪನ ಮಗಳು ಪೆತ್ತಿ, ಆ ಪೆತ್ತಿಗೆ ಬೇಕಾದಷ್ಟು ಕೊಟ್ಟು ಒಳ್ಳೆ ಗೌರ್ಮೆಂಟ್ ಕೆಲಸ ಇರೋನ್ಗೆ ಕೊಟ್ಟು ಮದುವೆ ಮಾಡಿದ್ನು. ಇವತ್ತು ನನ್ನ ಮಗಳನ್ನ ಕಣ್ಣಿಗೆ ಕಾಣ್ತಿರೋನ್ಕ ಕೊಟ್ಟು ಮದುವೆ ಮಾಡಬೇಕು ಅಂತ ನಿಂತವನೆ. ಇದು ನ್ಯಾಯನೇನೆ? ನ್ಯಾಯನಾ? ನೀನು ಒಂದೇ ಕಾಲಿಗೆ ನಿಂತಿದ್ಯಂತೆ ಆ ಹುಡುಗನ ಮದುವೆ ಆಗ್ಬೇಕು ಅಂತ? ಹೌದು ಆಂಟಿ, ನಾನು ಚೈತನ್ಯನೇ ಮದುವೆ ಆಗೋದು. ಚೈತನ್ಯ ಬಿಟ್ಟರೆ ಬೇರೆ ಇನ್ಯಾರನ್ನೂ ಮದುವೆ ಆಗಲ್ಲ. ಸಾಕು ಸುಮ್ಮನೆ ಇರಪ್ಪ, ಸುಮ್ಮನೆ ಇರು. ಕಣ್ಣು ಕಾಣಿಸಲ್ಲ, ನೀನೇನು ಅವಳಿಗೆ ಸಂಪಾದನೆ ಮಾಡ್ಕೊಂಬಂದು ಹಾಕ್ತೀಯಾ? ಹಾಂ, ಇನ್ನು ಅವಳು ಕೆಲ್ಸಕ್ಕೆ ಹೋಗಿ ದುಡಿಬೇಕಷ್ಟೇ. ಅಮ್ಮ ಸುಮ್ಮನೆ ಇರು ನೀನು, ಆಗಿದ್ದಾಯ್ತು ಆಯ್ತಾ? ನನ್ನ ಹಣೆ ಒಳಗೆ ಬರ್ದಂಗಾಗ್ಲಿ. ಪದೇ ಪದೇ ಹೇಳಿ ಹೇಳಿ ನನಗೂ ತಲೆ ಕೆಟ್ಟು ಕೆರೆ ಇದ್ಬಿಟ್ಟೈತೆ. ನೀನು ಸುಮ್ಮನೆ ಇದ್ಬಿಡು.
ಅಲ್ಲ, ಅವಾಗ ಚೆನ್ನಾಗಿದ್ದಾಗ ಕೊಡ್ತೀನಿ ಕೊಡ್ತೀನಿ ಅಂದ್ಬಿಟ್ಟು ಇವಾಗ ಚೆನ್ನಾಗಿಲ್ದಿರ ಆದಾಗ ಕೊಡಲ್ಲ ಅನ್ನೋದ? ಏನು ನಿಂದೇನು ಒಂದು ನಾಲ್ಕೇನ ಇಲ್ಲ ಎರಡು ನಾಲ್ಕೇನ? ಏನಂತ ಮಾತಾಡ್ತಾ ಇದೀಯ ನೀನು? ಏನು ಏನಂತ ಮಾತಾಡ್ತಾ ಇದ್ದೀನಿ? ಏನು ಕಂಡು ಕಂಡು ಆಗ್ಲಕ್ಕೆ ಬಾಯಿ ತಳಕತ್ತದ ನನ್ನ ಮಗಳನ್ನ? ನೀನೆಲ್ಲ ಚೆನ್ನಾಗಿ ಹೇಳ್ತೀಯಲ್ಲ. ಆಂಟಿ, ನೀವೇನಾದರೂ ಚೈತನ್ಯನ ಕೊಟ್ಟು ನನಗೆ ಮದುವೆ ಮಾಡಲಿಲ್ಲ ಅಂದರೆ ನಾನು ಕಿಡ್ನಾಪ್ ಮಾಡ್ಕೊಂಡು ಹೋಗೋದಂತೂ ಗ್ಯಾರಂಟಿ. ಹ್ಞೂ, ನೋಡ್ತಾ ಇರ್ರಿ. ಅಲ್ಲ, ನಿಂಗೆ ಮೊದಲೇ ಕಣ್ಣುಗಳು ಕಾಣಿಸಲ್ಲ, ನೀನು ನನ್ನ ಮಗಳನ್ನ ಕಿಡ್ನಾಪ್ ಮಾಡ್ಕೊಂಡು ಹೋಗ್ತೀಯಾ? ಒಂದಕ್ಕಿಂತ ಹೋಗಿ ನಿನ್ನ ಮಕನ ಅದಾಗ ನೋಡ್ಕೋಗು. ಹ್ಞೂ, ಎಂಥ ಮಾತು ಮಾತಾಡ್ತಾನೆ ನೋಡು, ಬೇಕು ಚಳಿ ಜ್ವರ ಬರೋ ಮಾತು. ಏನು ಮಾವು, ಸುಮ್ಮನೆ ಹೋಗಮ್ಮ ನೀನು, ಏನೋ ಮಾತಾಡ್ಬೇಡ. ಚೈತನ್ಯ ಅವರೇ, ನೀವು ಬೆಂಗಳೂರಿಗೆ ಯಾವಾಗ ಬರ್ತೀರಾ? ಸೀರೆ ಎಲ್ಲ ಶಾಪಿಂಗ್ ಮಾಡಬೇಕು. ಶಾಪಿಂಗು ಯಾರು ಸೀರೆ? ಮದ್ವೆಗಂತಿ ನಂದು ಚೈತನ್ಯದು ಮದುವೆ. ಏಯ್, ನಾನು ಹೇಳಿಲ್ಲ ಮದುವೆ ಆಗಲ್ಲ ಅಂತ? ನನ್ನ ಮಗಳನ್ನ ಕೊಡಲ್ಲ ನಿಂಗೆ. ನಾವೇ ನಿಮ್ಮನ್ನ ನೋಡಿ ಒಪ್ಪಿಲ್ಲ, ತಾತನ ನೋಡಿ ಒಪ್ಪಿರೋದು. ಹೋಗು, ತಾತನೇ ಮದುವೆಗೆ ಹೋಗಿ ನೀನು ಹೋಗಿ. ಸುಮ್ಮನೆ ಹೋಗಮ್ಮ ನೀನು, ಬಾಯಿಗೆ ಬಂದಂಗೆಲ್ಲ ಮಾತಾಡ್ಬೇಡ ನೀನು, ಓದ್ತೀಯ ಸುಮ್ಮನೆ. ನಡಿಯ ನೀನು, ಇಲ್ಲಿರೋದು ಬೇಕಾಗಿಲ್ಲ. ನಡಿ ಬೆಂಗಳೂರಿಗೆ ನಡಿ, ಅವಳನ್ನು ಕರ್ಕೊಂಡು ನಡಿ ಹೋಗೋಣ, ಇಲ್ಲಿರೋದು ಬೇಕಾಗಿಲ್ಲ. ನಾನು ಬರಲ್ಲ, ನಾನು ಆವತ್ತಿಂದ ಹೇಳ್ತೇನೆ ಅಂತ ನಿನ್ನ ಜೊತೆಗಿರಲ್ಲ ಅಂತ. ನಾನು ಬರಲ್ಲ. ತಾತನ ಹೆಂಗೆ ಹೇಳ್ತಾನೆ ಹಂಗೆ ಕೇಳೋದು. ಲೇ, ನಿಮ್ಮ ತಾತನ ಹೇಳ್ತಾವನೆ ಈ ಕುಲ್ಡನ್ ಮದುವೆ ಆಗು ಅಂತ. ಮದುವೆ ಆಗ್ತೀಯ ಕಣ್ಣಿಗಿಲ್ದನ್ನ? ಅಮ್ಮ, ಇನ್ನೊಂದ್ಸತಿ ಏನೋ ಅಷ್ಟೇ ಅವ್ರ ಬಗ್ಗೆ ಹಂಗೆಲ್ಲ ಮಾತಾಡಿದ್ರೆ ನಾನು ಸುಮ್ಮನೆ ಇರಲ್ಲ ಅಷ್ಟೇ. ಏನು ಮಾತಂತ ಮಾತಾಡ್ತಾ ಇದೀಯ ನೀನು? ಇವಾಗ ಅಪ್ಪನಿಗೆ ಕಣ್ಣಿಗೆ ಕಾಣಿಸ್ತೀರಾಗ್ಬಿಡ್ತೈತೆ, ಬಿಟ್ಬಿಡ್ತೀಯ ನೀನು ಅಪ್ಪನ? ಅದೆಲ್ಲ ಕತೆ ಬೇಕಾಗಿಲ್ಲ. ಈ ಹುಡುಗನ್ಕ ನಿನ್ನ ಕೊಟ್ಟು ಮದುವೆ ಮಾಡಲ್ಲ ಅಷ್ಟೇ. ನೀನು ಹೇಳ್ದಂಗೆ ನಾನು ಕೇಳೋಕ್ಕಾಗಲ್ಲ ಅಷ್ಟೇ. ಅಶೋರೆ ಬನ್ನಿ, ನಾವು ಒಳಗಡೆ ಹೋಗೋಣ. ನೋಡು, ನಾನು ಒಳ್ಳೆ ಮಾತಾಗಿ ಹೇಳ್ತಾ ಇದ್ದೀನಿ, ನೀನಾಗ ನನ್ನ ಮಗಳನ್ನ ಬಿಟ್ಟು ಸರೆ ಮದುವೆ ಆಗಲ್ಲ ಅಂತ ನಮ್ಮ ಮಾವನ್ ಕೇಳಬೇಕು. ಇಲ್ಲ ಅಂತಂದ್ರೆ ಸುಪಾರಿ ಕೊಟ್ಟು ನಿನ್ನ ಕೊಲೆ ಮಾಡಿಸ್ಬಿಡ್ತೀನಿ. ಏ ಹೋಗಮ್ಮ ಮಾವು, ಸುಪಾರಿ ಕಿಲ್ಲರ್ಗೆ ನಾನು ನೋಡಿದ್ದೀನಿ. ನೀನು ಜಾಸ್ತಿ ಮಾತಾಡಿದ್ದೆ ಅಂದ್ರೆ ನಾನೇ ಸುಪಾರಿ ಕೊಟ್ಟು ನಿನ್ನೇ ಕೊಲೆ ಮಾಡಿಸ್ಬಿಡ್ತೀನಿ. ನೋಡ್ಕೋ, ಬಾಯಿ ಮುಚ್ಕೊಂಡು ದಾರಿ ಬಿಡುವ. ನೋಡ್ದ ಇವನ್ಗೆ ಎಷ್ಟು ದುರಂಕರ ಅಲ್ಲ, ಬಾಯಿ ಮುಚ್ಕೊಂಡು ದಾರಿ ಬಿಡು ಅಂತ ನೀನು. ನಾನು ಇವ್ನು ಗಡ್ಡ ನಿಂತಿದ್ದೆ ಹೆಂಗೆ ತಿಳಿಯೋದು? ಈ ಮದುವೆ ಹಾಕ್ಕೊಡ್ದು ಅಂದ್ರೆ ಹಾಕ್ಕೊಡ್ದು ಅಷ್ಟೇ. ನಿಧಾನವಾಗಿ ಬರೋ, ಏನೋ ಹಂಗೆ ಬರ್ತಾ ಇದೆಯಾ? ನಾನು ಕರ್ಕೊಂಬರ್ತೀನಿ, ಅಲ್ಲೇ ಇರು ಆಶಾ.
ಅಯ್ಯೋ ನಿಧಾನವಾಗಿ ಬಪ್ಪ, ಬಿದ್ದೋತಿಯಾ?
ಇಲ್ಲಪ್ಪ, ಇಲ್ಲಿಗೆ ಬಂದಿದ್ನಲ್ಲ, ರೂಢಿ ಐತೆ, ಬಾಗ್ಲು ಎಲ್ಲ ಐತೆ ಅಂತ ಕಾಣಿಸ್ತೈತಪ್ಪ. ನೀವೇನು ಭಯ ಪಡ್ಬೇಡ್ರಿ. ಅಯ್ಯೋ, ಅಲ್ಲಿ ಗೋಡೆ ಏನಂತ ತೆಗಿಸ್ಕೊಂಬಿಟ್ಟೆಪ್ಪ. ಬಂದೇ ಬಿಟ್ನಲ್ಲಮ್ಮ. ಹ್ಞೂ, ಬಂದ್ಬಿಟ್ಟಪ್ಪ ಬಂದ್ಬಿಟ್ಟೆ. ಒಡ್ಡನಮ್ಮ, ತಾತಂಗೆ ಹೇಳಿದ್ರಾ? ತಾತ ನಿಮ್ಗೆ ಗೊತ್ತಾಯ್ತು ಇವ್ರು ಬಂದಿದ್ದು?
ಯಜಮಾನ್ರೆ ಬರೋಣ ನಾವು. ಹ್ಞೂ ಸರಿನಪ್ಪ, ನಾಳೆ ಒಂದು ಇಬ್ಬರು ಮೂರು ಹೆಂಗಸರು ನಾವು ಎಲ್ಲ ಬರ್ತೀರಿ, ಬಟ್ಟೆ ತೆಗೆದುಬಿಡೋಣ. ಹ್ಞೂ ಸರಿ ಯಜಮಾನ್ರೆ ಆಯಿತು. ಅವರು ಚೈತನ್ಯ ಅವ್ರ ಅಪ್ಪ ಅಮ್ಮ ಏನು ಹೇಳಿದ್ರು? ಅವ್ರ ಏನೋ ಹೇಳ್ತಾರೆ ಬಿಡು.
ಅವ್ರು ಹೇಳಿದ್ರಪ್ಪ ಕೊಡಲ್ಲ ಅಂತ, ಸುಪಾರಿ ಕೊಟ್ಟು ನಿನ್ನನ್ನು ಕೊಲೆ ಮಾಡಿಸ್ತೀನಿ ಅಂತ ಹೇಳಿದ್ರು.
ಯಾರಪ್ಪ ಹೇಳಿದ್ದು?
ಅವ್ರ ಆಂಟಿ, ಚೈತನ್ಯ ಅವರಮ್ಮ ಆಂಟಿ ಹೇಳಿದ್ದು ತಾತ.
ಸರೋಜಮ್ಮ, ಸರೋಜಮ್ಮ.
ಹೋಗ್ಲಿ ಬಿಡಿ ತಾತ, ಪರವಾಗಿಲ್ಲ.
ಏನು ಮಾತಂತ ಮಾತಾಡ್ತಾಳಪ್ಪ ಸಂಸಾರಸ್ಥರ ಮನೆಗೆ? ಜ್ಞಾನ ಬೇಡ ಹೆಂಗ್ಸ್ಗೆ?
ಮವ
ಏನಮ್ಮ ಸುಪಾರಿ ಕೊಟ್ಟೇನೋ ಸಾಯಿಸ್ತೀನಿ ಗೀಸ್ತೀನಿ ಅಂತಂತೆ? ಹಾಂ ಏನೇನಾ ನೀನೇನಾ ದುಡ್ಕೊಂಡಿರೋಳು? ನಾವ್ಯಾರು ದುಡ್ಕೊಂಡಿಲ್ಲ. ಏನು ಮಾತುಗಳಂತ ಮಾತಾಡ್ತಾ ಇದೀಯ ಸಂಸಾರಸ್ಥರ ಮನೆಗೆ? ತಿಂದು ದುರಾಂಕರನ ನಿಮ್ಗೆಲ್ಲನೂ?
ಇವನ್ ಬಿಟ್ಟು ಅವ್ನು ಬಿಟ್ಟು ಅವನು ಯಾರು ಅಂತ ಮಾಡ್ತಾ ಇರು ಮದುವೆ ಮಗಳ್ಕ.
ಅದು ತಮಾಷೆ ಕೇಳಿದ್ ಮವ.
ತಮಾಷೆ ಕೇಳ್ದು ಅಮಾವಾಸ್ಯೆ ಕೇಳ್ದು ಸುಮ್ಮನೆ ಇರಬೇಕು. ಏನು ಮಾತುಗಳಂತ ಮಾತಾಡ್ತಾ ಇದೀಯಾ ನೀನು? ಒಬ್ಳೇನ ದುಡ್ಕೊಂಡಿರೋಳು? ಬಾಯಿ ಮುಚ್ಕೊಂಡಿರ್ಬೇಕು. ಮದುವೆ ಆದಮೇಲೆ ಕಣ್ಣಿಗೆ ಕಾಣಿಸಿಲ್ಲ ಅಂದ್ರೆ ಅವಾಗ ಏನು ಮಾಡ್ತಾ ಇದ್ದೆ ನೀನು? ಏನಮ್ಮ ಮಾಡ್ತಾ ಇದ್ದೆ ನೀನು? ಏನು ಸುಪಾರಿ ಕೊಟ್ಟು ಕೊಲೆ ಮಾಡಿಸ್ತಾಳಂತೆ. ಏನು ಈ ಅಮ್ಮನೊಬ್ಳೆ ದುಡ್ಡಕ್ಕೆ ಬದುಕಿರೋಳು.
ಅಲ್ಲ, ಅದೇನು ಮಾತುಗಳಂತ ಮಾತಾಡ್ತಾ ಇದೀಯೇ? ಹಾಂ, ಜ್ಞಾನ ಗಿನ ಅದ ನಿಂಕ ಒಟ್ಟಿಗೆ ಏನು ತಿಂತೀಯ ನೀನು? ಅಲ್ಲ, ಮದುವೆ ಆದಮೇಲೆ ಕಣ್ಣಿಗೆ ಕಾಣಿಸ್ತಿರಾಗಿದ್ದಿದ್ರೆ ಅವಾಗ ಏನು ಮಾಡ್ತಾ ಇದ್ದೆ ನೀನು? ಏನೇ ಮಾಡ್ತಾ ಇದ್ದೆ? ಮಗಳನ್ನ ಕರ್ಕೊಂಬಂದು ಮನೆಗೆ ಕುಳ್ಸ್ಕೊಂತ ಇದ್ದಾ? ಏನೋ ನಿನ್ನ ಪಾಲಕ್ಕೆ ಬಂದಿದ್ದ ಪಂಚಾಮೃತ ನಮ್ಮ ಜೀವನ ಮಾಡು ಅಂತ ಹೇಳ್ತಾ ಇದ್ದಲ್ಲ, ಇವಾಗ ಹಂಗೆ ಬಾಯಿ ಮುಚ್ಕೊಂಡಿರ್ಬೇಕು. ಏನೋ ಮೂರು ಕಾಸು ಓಡಾಡ್ತಾ ಇದೆ ಅಂತ ಜೋರು ಮಾಡಬೇಡ ನೀನು. ಅಯ್ಯೋ ಅತ್ತೆ, ತಮಾಷೆ ಕಂದಿದ್ದತ್ತೆ ನಾನು. ತಮಾಷ್ಕನ ಆಗಲಿ, ಯಾಕನ್ಬೇಕಾಗಿತ್ತು? ಅವ್ರು ಇವಾಗೆ ಪಾಪ ಅದ್ರೋಗವ್ರೆ ತಂದೆ ತಾಯಿ, ನೀನು ಆ ಮಾತಂದ್ರೆ? ಅಯ್ಯೋ ಹರ್ಷ, ತಮಾಷೆಕಪ್ಪ ಅಂದಿದ್ದೆ, ಅದನ್ನ ತಕೊಂಬಂದು ಇಲ್ಲಿ ಹೇಳ್ಬೇಕಾ ನೀನು?
ಹೇಳಿ ಬಿಡು, ಹೇಳಿದ್ದೆ ಒಳ್ಳೇದಾಯ್ತು. ನಾನೆಲ್ಲೋ ಎಲ್ಲ ಬಿಟ್ಟು ಒಳ್ಳೆಯವಳಾಗಿದೆಯಾ ಅಂತ ನಾನು ಅನ್ಕೊಂಡ್ರೆ ಇನ್ನೂ ಈ ದುರ್ಬುದ್ಧಿ ಬಿಟ್ಟಿಲ್ಲಲ್ಲ ನೀನು. ಮೂರು ಕಾಸು ನೋಡ್ಬಿಟ್ರೆ ತಲೆ ತಿರುಗ್ತಾ ಇರ್ತದಲ್ಲ.
ನೋಡಮ್ಮ, ನೀನು ನನ್ನ ಮಗಳಿದ್ದಂಗಿದ್ಯಾ, ಹಂಗೆಲ್ಲ ಮಾತಾಡಬೇಡಮ್ಮ. ನಾವಿವಾಗ ಕುಗ್ಗೋಗಿದ್ದೀರಿ, ನೀನು ಹಂಗೆ ಮಾತಾಡಿದ್ರೆ ನಮ್ಗೆ ಭಯ ಆಗಲ್ಲೇನಮ್ಮ? ನಿಮ್ಗೆ ಇಷ್ಟ ಇಲ್ಲ ಅಂತಂದ್ರೆ ಬೇಡ, ನಮ್ಮ ಮಗನ ಕರ್ಕೊಂಡು ನಾವು ಹೊರಟೋತ್ರಿ, ಬಲವಂತ ಏನಿಲ್ಲ, ಹಂಗೆಲ್ಲ ಮಾತಾಡಬೇಡಮ್ಮ ನೀನು. ಅಯ್ಯೋ ಇಲ್ಲಮ್ಮ, ತಮಾಷೆ ಮಾಡಿದಷ್ಟೇ ನಾನು.
ತಮಾಷೆನೇ ಸೀರಿಯಸ್ ಆಗೋದು, ನೋಡ್ಕೊಂಡು ಮಾತಾಡಬೇಕು. ಅಲ್ಲಮ್ಮ, ಮದುವೆ ಆದಮೇಲೆ ಹಿಂಗೇನಾನ ಆಗಿದ್ದಿದ್ರೆ ಅವಾಗ ನೀನು ಇದೇ ಮಾತು ಹೇಳ್ತಾ ಇದ್ದೀನಮ್ಮ? ಹಾಂ,
ಇಲ್ಲಪ್ಪ, ತಮಾಷೆಗೆ ಹೇಳಿದಷ್ಟೇ ನಾನು, ತಪ್ಪಾಯ್ತು ಬಿಟ್ರಿ. ಮೂರು ಕಾಸು ಅದೇ ಅಂತ ಪ್ರಪಂಚನೇ ನಂದು ಅಂತಾಳೆ ಇವಳು. ಅಯ್ಯೋ ಭಗವಂತ, ಇನ್ನೂ ಬಿಟ್ಟಿಲ್ಲಲ್ಲೇ ಬುದ್ಧಿ.
ಹುಟ್ಟು ಗುಣ ಸುಟ್ಟರು ಹೋಗಲ್ಲ ಅಂತದಕ್ಕೆ ಎಲ್ಲೋತದೆ ಗುಣ. ಸರಪ್ಪ, ಅಮ್ಮನ ಮಾತಿಗೆ ನೀವು ಬೇಜಾರು ಮಾಡ್ಕೊಂಬಿಟ್ರಿ. ನೀವು ನಡೀರಿ, ನಾವು ನಾಳೆ ಬರ್ತೀರಿ. ಏನು ಬೇಜಾರು ಮಾಡ್ಕೊಂಬಿಡ್ರಿ. ಅಮ್ಮನ ಹಂಗೆ ದುಡ್ಕಿ ಮಾತಾಡ್ಬಿಡ್ತಾಳೆ ಆವತ್ತಿಂಕ ಹಂಗೆ, ಇದೇನು ವಸ್ತೇನಲ್ಲ. ಸರಿ ಯಜಮಾನ್ರೆ, ಬರೋಣ. ಹ್ಞೂನಪ್ಪ, ಹುಷಾರಾಗಿ ಹೋಗ್ರಿ. ಹಾಂ, ದೇವ್ರು ಒಳ್ಳೇದು ಮಾಡಲಿ.
ಸರಿ ಅಣ್ಣ.
ಓಟ್ ಬರಮ್ಮ.
ಅಜ್ಜಿ ತಾತ, ಓಡ್ ಬರ್ತೀನಿ. ಹ್ಞೂನಪ್ಪ, ದೇವ್ರು ಒಳ್ಳೇದು ಮಾಡಲಿ, ಹೋಗ್ಬಿಟ್ ಪಾಪ. ಆಂಟಿ, ಓಡ್ ಬರ್ತೀನಿ. ಹ್ಞೂ ಸರಿನಪ್ಪ, ಆಯಿತು. ಹರ್ಷ ಏನು, ನಾನು ಎಲ್ಲಿದ್ರೆ ಅಲ್ಲಿಗೆ ಬಂದು ನಿಂತ್ಕೊಂತಾನಲ್ಲ. ಚೇತನವರು, ಓಡ್ ಬರ್ತೀನಿ ನಾನು. ಹ್ಞೂ ಸರಿ, ಓಡ್ ಬನ್ನಿ, ದೇವ್ರು ಒಳ್ಳೇದು ಮಾಡಲಿ. ನಾಳೆ ಬನ್ನಿ, ಆ ಬಟ್ಟೆ ಅಂಗಡಿಗೆ ಹೋಗೋಣ. ಹ್ಞೂ ಬರ್ತೀನಿ ಸರಿ.
ಸರಿನಪ್ಪ, ಹುಷಾರಾಗಿ ಹೊರ್ಟ್ರಿ.
ಅಯ್ಯೋ ಮವ, ತಮಾಷೆ ಬಂದಿದ್ದು ಮವ ನಾನು.
ತಮಾಷ್ಕನಾಗಲಿ, ಯಾಕಮ್ಮ ಬೇಕು? ಯಾಕೆ ಬೇಕು? ಸುಮ್ಮನೆ ಇರಬೇಕು. ನಿಮ್ಮ ಹತ್ರ ಒಂದು ಮಾತು ಮಾತಾಡಬೇಕು ಅನ್ಕೊಂಡೆ, ಹಂಗೆ ಮರ್ತೋಗ್ಬಿಟ್ಟೆ. ಹೌದಾ, ಮಾತಾಡ್ರಿ. ಯಾಕೋ ಈ ಒಂಬತ್ತು ಹತ್ತು ತಾರೀಕು ಸರೋಗಿಲ್ಲ ಅನ್ಸುತ್ತೆ ಯಜಮಾನ್ರೆ. ಬೇರೆ ದಿನ ನೋಡಿದ್ರೆ ಈ ಹತ್ತನೇ ತಾರೀಕು ಮೇಲೆ, ಹಾಂ ಹತ್ತನೇ ತಾರೀಕು ಮೇಲೆ ಇಪ್ಪತ್ತನೇ ತಾರೀಕು ಒಳಗಡೆ ಯಾವ್ದಾನ ಒಂದು ಒಳ್ಳೆ ಡೇಟ್ ನೋಡ್ರಿ. ಇದ್ಯಾಕೋ ಒಂಬತ್ತು ಹತ್ತು ಸರೋಗಿಲ್ಲ ನಮ್ಗೆ. ನಾನು ಒಂದ್ಸರಿ ಆಲೋಚನೆ ಮಾಡಿದ್ನೆ, ನೀವು ಹೇಳ್ತಾ ಇರೋದು ಕರೆಕ್ಟಾಗಿ ಐತೆ. ಸರಿ, ಇವತ್ತು ಸಾಯಂಕಾಲನೇ ಐನೂರು ಮನೆಗೆ ಹೋಗಿ ಕೇಳ್ಕೊಂಬಂದು ನಿಮ್ಗೆ ಫೋನ್ ಮಾಡ್ತೀನಿ. ಬೇಜಾರು ಮಾಡ್ಕೊಂಬಿಟ್ರಿ. ಬೇಜಾರೇನಿಲ್ಲ, ಯಾಕೆ ಬೇಜಾರು? ಏನು ಒಂದು ದಿವ್ಸದ ಕತೆನಾ ಇದು? ನೂರಾರು ದಿವಸ ಬಾಳಿಗೆ ಬದುಕಬೇಕಾಗಿರೋರು. ಯಾಕೋ ಒಂಬತ್ತು ಹತ್ತು ಟೈಮು ಸರಿ ಇಲ್ಲ, ಮುಂದಕ್ಕೆ ನೋಡೋಣ ಇರ್ರಿ. ಇಪ್ಪತ್ತನೇ ತಾರೀಕು ಒಳಗಡೆ ಯಾವ ಡೇಟ್ ಆದರೂ ಪರವಾಗಿಲ್ಲ. ಹ್ಞೂ ಸರಿನಪ್ಪ, ಆಯಿತು ನೋಡ್ತೀನಿ. ಹ್ಞೂ ಸರಿ, ಹೋಗಿ ಬರ್ತೀರಿ. ಹ್ಞೂ ಸರಿನಪ್ಪ.
ಅಲ್ಲ ಮಾವ, ಆ ಹುಡುಗನ ಕಣ್ಣುಗಳು ಕಾಣಿಸಲ್ಲ, ಏನೂ ಇಲ್ಲ. ತಕೊಂಡೋಗಿ ಹಿಂಗೆ ಕೊಟ್ಬಿಟ್ರೆ ಹೆಂಗೆ ಮಾವ?
ಕೊಟ್ಬಿಟ್ರೆ ಹೆಂಗೆ ಅಂತಂದರೆ ಏನೂ ಮಾಡೋಕ್ಕಾಗಲ್ಲಮ್ಮ, ಹಣೆ ಬರ ಏನೂ ಮಾಡೋಕ್ಕಾಗಲ್ಲ. ಅವರಿಬ್ರಿಗೂ ಮುಡಿ ಹಾಕ್ಬಿಟ್ಟವನೇ ಬ್ರಹ್ಮನ, ಅದನ್ನು ಬಿಚ್ಚಕ್ಕೆ ನಾವು ನರಮನುಷ್ಯರು ಯಾರು? ಹಾಂ, ಏನೂ ಮಾಡೋಕ್ಕಾಗಲ್ಲ.
ನಾವಳು ಕೆಲ್ಸಕ್ಕೆ ಹೋಗ್ಬೇಕು, ಅವ್ರನ್ನ ಸಾಕಬೇಕು.
ಇಲ್ಲ ಇಲ್ಲ, ಹಂಗೆಲ್ಲ ಆಗಲ್ಲ. ಏನೋ ಒಂದು ವ್ಯವಸ್ಥೆ ಮಾಡೋಣ ಬಿಡಮ್ಮ, ಏನು ಯೋಚನೆ ಮಾಡಬೇಡ. ಮುಂದುವರಿಯುವುದು.